ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿದ್ದೀನಿ ಸಿಹಿ ಮಾವಿನಕಾಯಿಲಿ ಒಗ್ಗರಣೆ ಉಪ್ಪಿನಕಾಯಿನ. ತುಂಬ ಈಸಿಯಾಗಿ ಮಾಡ್ಬೋದು, 2 ನಿಮಿಷ ಟೈಮ್ ತಗೊಳುತ್ತೆ. ನಮಗೆ ಮಾವಿನಕಾಯಿ ತಿನ್ನಬೇಕು, ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನಬೇಕು ಅನ್ನಿಸ್ದಾಗ 2 ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. ನಾನಿಲ್ಲಿ ಮುಂಚೆನೇ ಹುಳಿ ಮಾವಿನಕಾಯಿಲಿ ಉಪ್ಪಿನಕಾಯಿ ಮಾಡಿ ತೋರಿಸಿದ್ದೆ. ಇದು ತೋತಾಪುರಿ ಮಾವಿನಕಾಯಿಲಿ ಮಾಡ್ತಾಯಿದ್ದೀನಿ. ತೋತಾಪುರಿ ಮಾವಿನಕಾಯಿಲಿ ಮಾಡಿದರೆ ಹುಳಿ ಮೈಲ್ಡಾಗಿರುತ್ತೆ, ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ. ಕೆಲವರು ಹುಳಿ ಮಾವಿನಕಾಯಿಲಿ ಇಷ್ಟಪಡ್ತಾರೆ, ಕೆಲವರು ತೋತಾಪುರಿ ಮಾವಿನಕಾಯಿಲಿ ಉಪ್ಪಿನಕಾಯಿನ ಇಷ್ಟಪಡ್ತಾರೆ. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು, ಅದು ಒಗ್ಗರಣೆ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು. ಇದನ್ನು ನಾವು ಒಂದು 8 ದಿನದ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಮೊದಲಿಗೆ ನಾನಿಲ್ಲಿ ಮಾವಿನಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಮೆಂತ್ಯ, ಮೆಣಸು ಇದಿಷ್ಟನ್ನು ಅರ್ಧ ಅರ್ಧ ಸ್ಪೂನ್ನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಉಪ್ಪಿನಕಾಯಿಗೆ ಮಾವಿನಕಾಯಿನ ಎಷ್ಟು ಕ್ವಾಂಟಿಟಿಲಿ ಹಾಕ್ತೀವಿ ಅಷ್ಟು ಅಳತೆಗೆ ಇದನ್ನು ಹುರ್ಕೊಂಡು ಪುಡಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಮಾವಿನಕಾಯಿನ ನಾವು ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಎಮರ್ಜೆನ್ಸಿಗೆ ಬೇಕಿತ್ತು, ಹಂಗಾಗಿ ಒಂದು ಮಾವಿನಕಾಯಿನ ಅಷ್ಟು ಅಳತೆಲಿ ತಗೊಂಡಿದ್ದೀನಿ. ಇದಕ್ಕೆ ಅರಿಶಿನ, ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರು, ಮತ್ತು ನಾನು ಏನು ಹುರಿದು ಇಟ್ಕೊಂಡಿರ್ತೀನಿ ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಇಟ್ಕೊಂಡು ನಾವು ಬಾಣಲಿಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ತಕ್ಷಣವೇ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿ ಸಾಸಿವೆ ಸಿಡಿತಿದ್ದಂಗೆ ಸ್ವಲ್ಪ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ಮತ್ತು ನಾವು ಬೆಳ್ಳುಳ್ಳಿಗೆ ಹೆಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಬೆಳ್ಳುಳ್ಳಿನ ಸೇರಿಸ್ಬೇಕು. ಒಂದು ನಿಮಿಷದಷ್ಟು ಬೆಳ್ಳುಳ್ಳಿನ ಹಾಗೆ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು, ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋ ತನಕ. ಈ ಒಗ್ಗರಣೆಲೇ ನಾವು ಸ್ವಲ್ಪ ಇದಕ್ಕೆ ಹಿಂಗೆ ಹಾಕಬೇಕು. ಯಾವುದೇ ಉಪ್ಪಿನಕಾಯಿಗಾದರೂ ಹಿಂಗೆ ಹಾಕ್ತೇ ಇದ್ದರೆ ಅದು ಟೇಸ್ಟ್ ಬರೋಲ್ಲ. ಉಪ್ಪಿನಕಾಯಿಗೆ ಮಸ್ಟ್ ಆ್ಯಂಡ್ should ಹಿಂಗಿರಲೇಬೇಕು. ನಾನಿಲ್ಲಿ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಮತ್ತು ಒಗ್ಗರಣೆಗೇ ಒಂದು 2ರಿಂದ 2.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಬಿಟ್ಟು ಕುದಿ ಬರೋ ತನಕ ಬೇಯಿಸಬೇಕು. ಮತ್ತು ನಾನು ಏನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಅದನ್ನು ಸೇರಿಸ್ಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ, ಅಂದರೆ ನಾವು ಈ ಮಸಾಲ ನೀರು ಥರ ಇರುತ್ತಲ್ವ, ಅದು ಸ್ವಲ್ಪ ಗಟ್ಟಿ ಬರಬೇಕು, ಅಷ್ಟು ಅದಕ್ಕೆ ಬೇಯಬೇಕು. ಮತ್ತು ಇದಕ್ಕೇ ಉಪ್ಪಾಕಿ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ ನಂತರ ನಾವು ಒಲೆ ಮೇಲಿಟ್ಟೆ ಮಾವಿನಕಾಯಿ ಹಾಕೋಕ್ಕೆ ಹೋಗಬಾರ್ದು. ಯಾಕೆ ಅಂತ ಅಂದರೆ ಆ ಬಿಸಿಗೆ ಕಾವಿಗೆ ಮಾವಿನಕಾಯಿ ಬೇಗ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾವು ಏನು ಮಸಾಲ ಇದೆ ಅದನ್ನು ಕೆಳಗಡೆಗೆ ಇಟ್ಬಿಟ್ಟು ಆ ಮಸಾಲಾನ ಸ್ವಲ್ಪ ತಣ್ಣಗಾಗೋಕ್ಕೆ ಟೈಮ್ ಕೊಟ್ಟು ಅದಾದಮೇಲೆ ನಾವು ಉಪ್ಪಿನಕಾಯಿಗೆ ಏನು ಹೆಚ್ಚಿಟ್ಕೊಂಡಿರ್ತೀವಿ ಮಾವಿನಕಾಯಿನ ಅದನ್ನು ಸೇರಿಸಿ ಚೆನ್ನಾಗೊಂದು ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಆ ಮಸಾಲ ಎಲ್ಲ ಉಪ್ಪು ಖಾರ ಎಲ್ಲ ಮಾವಿನಕಾಯಿಗೆ ಹಿಡಿಬೇಕು. ಹಂಗೆ ಮಿಕ್ಸ್ ಕೊಟ್ಟಿದ್ರೆ ನೋಡ್ತಿದ್ದಂಗೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ, ಒಗ್ಗರಣೆ ಉಪ್ಪಿನಕಾಯಿ ರೆಡಿ. ತುಂಬ ಚೆನ್ನಾಗಿರುತ್ತೆ, ಫಟಾಫಟ ಆಗುತ್ತೆ. ಒಂದು 8 ದಿನ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ thank you.